ಇದು ಏನಿದೆ ಏನಂತ?
ಬಾಲ್ಡ್ ಎಗ್ ನೋಡ್ರಿ. ಕಣ್ಣು ತಗೊಂಬಂದೇವ್ರಿ.
ಚಿಕ್.
ಫ್ರೆಂಡ್ಸ್, 4 ಕಿಲೋಮೀಟರ್ ಗುಡ್ಡ ಹತ್ತಿ ಬರ್ಬೇಕಂದ್ರ ಮುಕ್ಕಳೆ ಹರದ 12 ಆತ್ ನೋಡ್ರಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ ಪಾರ್ಟಿ ವಿಡಿಯೋ ಐತ್ರಿ. ಸಿಂಪಲ್, ಏನ ಅಷ್ಟ ಜಾಸ್ತಿ ಏನಿಲ್ರಿ. ಸೊ ಇದು ಚೀಲ, 2 ಚೀಲ, 3 ಚೀಲ ಅದಾವ್ರಿ. ಗ್ಯಾಸ್ನು ಖಾಲಿ ಆಗೈತ್ರಿ. ಇವತ್ತು ಅಡ್ಗಿ ಒಲಿ ಮ್ಯಾಲೆ ಮಾಡಾಕತ್ತೀವ್ರಿ ನಾವು. ಒಲಿ ಅಂದ್ರ ಇಟ್ಟಂಗಿ ಇಟ್ಟ ಕಡ್ಗಿ ಹಾಕಿ ಮಾಡಾಕತ್ತೇವ. ಸೊ ಬರ್ರಿ ಹೋಗುನ್, ಪಟ ಪಟ ಮಾಡೋಣಂತ.
1 hour later.
ನೋಡ್ರಿಪ್ಪ, ಈ ಹಾಪ ಹಸಿವಕ್ಕ ಮನ್ಯಾಗ ಗ್ಯಾಸ್ ಇಟ್ರು ಗ್ಯಾಸ್ ಬಿಟ್ಟು ಬಂದಿರ ಒಲಿ ಹಚ್ಚಕ್ ಚಾಲೂ ಮಾಡ್ಯಾನ್ರಿ.
ಏ ಗ್ಯಾಸ್ ಖಾಲಿ ಆಗೈತ್ಲಿ,
ಗ್ಯಾಸ್ ಖಾಲಿ ಆಗೈತೆ ಅಂದ್ರೆ ತುಂಬ್ಸಕ್ ಬರ್ತೈತಿ ಇಲ್ವ?
ತುಂಬ್ಸಾಕ್ ಬರೋದಿಲ್ಲ, ಆರ್ಡರ್ ಮಾಡ್ಯಾನ ಅದ.
ಅಲ್ಲ, ಆರ್ಡ್ರ್ ಅಲ್ಲೇ ಗ್ಯಾಸಿಗೂ ಆರ್ಡರ್ ಮಾಡ್ತಾರ.
ಹ್ಮ್ ಹ್ಮ್
ಇಲ್ಲ, ರೊಕ್ಕ ಖಾಲಿ ಆಗ್ಯಾವ ಅವ್ನ ಕಡೆ.
ಹಿಂಗೆ ಹೇಳಿ ಇನ್ನು.
ಹಂಗೆ ಹೇಳಿದ್ರೆ ಬೇರೆ ಮಾತಾಡ್ತಿರ್ತಾರೆ.
ಏನೇನ್ ತಗೊಂಬಂದೇವ್ ತೋರಸ್ಲೆ ಮೊದಲ.
ಅಲ್ಲಿ ಇಲ್ಲಿ ಕೇಳಿಲ್ಲ, ನಾವು ಹೊರಗೆ ಅಂಗಡಿಯಾಗ ತಿನ್ನಾಕನ ಹಿಂಡ್ಮೂರು ಮಾಡ್ತೀವಿ ಅಂತಾರಾಗ ಹಿಂಟ ತಂಡ ಕಾರ್ನಿ ಕಡಿಗೆ ಹಚ್ಚಿ ಉರಿ ಹಚ್ಚಿ ಕಾರ್ ನಾವು ತಿನ್ಬೇಕಂದ್ರೆ ನಮ್ಮ ಸಣ್ಣಗೆ ಕಲಿತೇವನ.
ಹಾ ಹ್ಮ್ ಹ್ಮ್ ಇದ್ರಾಗ ಎಂಜಾಯ್ಮೆಂಟ್ ಇರ್ತೈತ್ಲಿ.
ಏನು ಎಂಜಾಯ್ಮೆಂಟ್ ಮತ್ತರ? ನಮ್ಮ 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 ಬಾಯ್ ತುಟ್ಟು ತಂದು ತಿನ್ಸಿರ್ ನಾವು ತಿನ್ನಾಕ ಹೋಗೋದಿಲ್ಲ.
ಓ ಏ ಅಗರ್ಕರಿ ನೀವು.
ಇನ್ನೇ ನಿಮ್ಮ ಮನ್ಯಾಗ ಹುಟ್ಟಿನ
ನಾ
ಎಡನಲ್ಲಿ.
ಅಲ್ಲಿ ಏನಕ್ಕೆ ಜಾಗ ಸಿಕ್ಕತ್ ಕುಂದ್ರಾಕ, ಸುಮ್ ಕುಂದ್ರಬೇಕಪ್ಪ.
ಮಸ್ತ್ ಟೇಸ್ಟ್ ಬರುವಂತ ಚಿಕನ್ ಏನಿದೆ, ಖಾರ ಖಾರ
ಕಾರಲ್ಲಿ
ಖಾರ.
ಕಾರ ಕಾರ ಕಾರ.
ಕೆಂಪ್ ಐತೆ, ಕರ್ರಗೈತದ.
ಅದು ಅನ್ನ ಹೆಂಗೆ ಹಾಕಿ ನೋಡ್ರೆ ಗೊತ್ತಾಕೈತಿ. ಚಲೋ ಸ್ಪೆಷಲ್.
ಬಾ ಏ, ಬಾ ಇಲ್ಲಿ. ಹುಲಿ ಬಂತು ನೋಡಿ, ಹುಲಿ ಹುಲಿ.
ಸೇಬು ಹಣ್ಣಂತ ಇರೋ ಟಮಾಟೆ, ಚಲೋದು ಉಳ್ಳಾಗಡ್ಡಿ, ಏನದು ಮಿಕ್ಸಿಯಲ್ಲಿ ಅರ್ರಿರೋ ಅಲ್ಲ ಬಳೆ ಪೇಸ್ಟು, ವಿನೆಗಾರು, ಸೋಯಾ ಸಾಸು, ಕುಡಿಯೋಕೆ ನೀರು, ಬಾಜುಕಿದ್ರೆ ಸಿಗ್ತೈತಿ ಬೀರು.
ಅಲ್ಲ
ಮತ್ತ
ಅಷ್ಟು ಎಮ್ಮಿ ಬಂದು ನೋಡ್ರಿ, ಮೈ ಮ್ಯಾಲೆನ ಬರಾಕತ್ತಾವ ಎಮ್ಮಿ. ಇಲ್ಲಿ ಒಂದು ಎಮ್ಮಿ ಬಂದೈತ್ ನೋಡ್ರಿ.
ಕೋಣ ಕೋಣ ಒಂದು.
ಹೊಡೇನಂತ ಓಡಿರೋ.
ಫ್ರೆಂಡ್ಸ್, ಈಗ ನೋಡ್ರಿ ಮ್ಯಾಗಿ ನೋಡ್ರಿ, ನಾವು ಮ್ಯಾಗಿ ಅಂಗಡಿ ತಗೊಂಬಂದೇವ್ರಿ.
ಏ ಇಪ್ಪಿ ಯಾಕೆ ತರಕ್ ಹೋದ್ವಿ?
ಏ
ಮ್ಯಾಗಿನ ಮಜಾ, ಮಜಾ ಅಂದ್ರೆ ಮಜಾ, ಮ್ಯಾಗಿನೇ ಮಜಾ.
ಮ್ಯಾಗಿ ಅಂಗಡಿ ನೋಡ್ರಿ ನಮ್ದ.
ನಂಗೆ ಇಪ್ಪಿ ಆದ್ರೆ ನಾ ಅಲ್ಪ ತಿನ್ನಕ.
ನಾವೊಂದ್ ಈದ್ ತಗೊಂಬಂದಿದ್ದೆ.
ಏ ಅದು ಬೇಡ, ಇದು ಬೇಡ. ಆಮೇಲೆ
ಈಗ ನೋಡ್ರಿ ಒಂದ್ ಅರ್ಧ ಕೆಜಿ ಚಿಕನ್ ತಗೊಂಡ್ ಬಂದಿದೀವ್ರಿ.
ಅದ್ರೊಳಗೆ ಹಾಕುದೀಗ.
ಇದ್ರ ಹಾಕೋದ
ನೋಡ್ರಿ ಮ್ಯಾಗಿ ಎಟ್ಟದಾವ ನಮ್ ಕಡೆ.
ಎಂತದಪ್ಪ?
ನೀರ್ ಕುದಿಯಾಕತೈತ್ ನೋಡ್ರಿ.
ಹಾ, ನೀರ್ ಕುದಿಲಾರ್ದ ಏನ ಪೆಟ್ರೋಲ್ ಕುದಿತೈತನ್ಲೇ?
ಎಷ್ಟು 4 ಮಂದಿ ಅದೇವ್ ನೋಡ್ರಿ ನಾವು. 1 2 3 4. ಇಲ್ಲಿ ನೋಡ್ರಿ ಮ್ಯಾಗಿ.
ಮ್ಯಾಗಿ ಮ್ಯಾಗಿ ಅನ್ನೋದಿಲ್ಲ ನೋಡಿ, ಮ್ಯಾಗಿ ಅನ್ನೋದು ನೀರ್ನಗರ್ ಗುಡ್ಡ ಆಗೈತಿ. ಇನ್ನೊಂದು ಬನ್ನಿ ರಸಗುಲ್ಲ ಹಂಗೈತಿ ನೋಡಿ ಮ್ಯಾಗಿ. ಇದು ನೋಡ್ರಿ ಇಲ್ಲಿ, ಇದು ನೋಡ್ರಿ, ಇದು ಏನಂತಾರೆ ಅದಕ್ಕೆ? ಜಿಲೇಬಿ ಅದ ಇದು. ಇದಕ್ಕೆ ಏನಂತಾರೆ ಹೇಳ್ರಿ? ಮೈಸೂರು ಪಾಕ್ ಇದು.
ಏ ಹೊಗಿ ಅಟ್ಟು ಬರಾತತ್ಲಿ ಫ್ರೆಂಡ್ಸ್. ಇದು ನೋಡ್ರಿ ತತ್ತಿ ಬಾಯ್ಲ್ಡ್ ಎಗ್ ತಗೊಂಡ್ ಬಂದಿದ್ದೆ ನಾ.
ಚಿಕನ್ದಾಗ ಹೋಗ್ಯಾಕತ್ತಿ ಹೋಯಪ್ಪ.
ಏ ಇಲ್ಲ ಇಲ್ಲ
ಅಲ್ಲ, ಗೊಟ್ಟೆ ಹೋತಂದ್ರೆ ಕೊರದು ಅಂದ್ರೆ ನಮ್ಮ ಕಳ ಪಳ ಹರಿದು ಅಂದ್ರೆ ನೀ ಕೊಡಿಸ್ತೀಯ?
ಏ ಇಲ್ಲ, ಹಂಗೆಲ್ಲ ಏನಾಗೋದಿಲ್ಲ ತಗೋ. ಬಾಯ್ಲ್ಡ್ ಎಗ್ ನೋಡ್ರಿ ಸುಲ್ದೇನ್ ಅಷ್ಟು ಇದು ತಗೊಲಿ, ಇದ್ರ ಮ್ಯಾಗಿ ಒಳಗ ಹಾಕೊಂಡ್ರಿ ಇದು ಟೇಸ್ಟ್ ಚಲೋ ಕೊಡ್ತೈತ್ರಿ ನೋಡ್ರಿ. ಇದು ಹೆಂಗ, ಅಯ್ಯೋ ಮ್ಯಾಗಿ ನೋಡ್ರಿ ರೆಡಿ ಆಗಾಕತೈತಿ. ಅದ್ರಾಗ ಚಿಕನ್ ತಗೊಂಬಂದಿದ್ದೆ ನಾ ಎಗ್ರೆಸ್ ಅಂಗಡಿಲಿಂತ್ರ ತಿನ್ನಾಕಂತೇಳಿ ಹಂಗ ತಗೊಂಬಂದಿದ್ದೆ.
ಇಲ್ಲ ಇಲ್ಲ, ಹಂಗ ಹಚ್ಚಿದ ಕೈ ಕಿಸೆ
ಇನ್ನೊಂದು ಬನ್ನಿ ರಸಗುಲ್ಲ.
ಅದು ಅದ್ರಾಗ ಹಾಕ್ಬಿಟ್ಟೇವ ಅಂದ್ರ ಸ್ವಲ್ಪ ಟೇಸ್ಟ್ ಹೆವಿ ಕೊಡ್ತೈತ್ರಿ ಅದು.
ಚಲೋ ಚಲೋ ವಾಸನೆ ಬರತೈತಿ.
ಮನೆ ಯಾರವ್ರೆ?
ಇಲ್ಲಿ ನೋಡು, ಬಾಳೆಗೂ ಮಸ್ತ್ ಐತಿ, ತಿಂದರೆ ರುಚಿಕರ ಟೇಸ್ಟ್ ಬರತೈತಿ. ಈಗ ಸಣ್ಣಗೆ ಬಾಯ್ಲ್ಡ್ ಎಗ್ಗನ್ನು ಹೆಚ್ಚಬೇಕು. ಹೆಚ್ಚಿದ ತಕ್ಷಣ ಮುಂದೆ ಹೇಳ್ತೇನೆ, ಇನ್ನೂ ಹೆಚ್ಚಿಲ್ಲ.
ಇನ್ನೂ ಪೀಸ್ ಮಾಡ್ಲಿ.
ಸಾಕ್ ಬಿಡ್ಲೆ, ತತ್ತಿರ ಕಾಣ್ಬೇಕು ಬೇಡ.
ಹಾ ಹಾಕ. ಹಾ ಮಿಕ್ಸಿಂಗ್ ಮಾಡಿ, ಮಿಕ್ಸಿಂಗ್ ಮಾಡಿ ಈಗ.
ಹಾಡ್ಡ ಎಂತ ಟೇಸ್ಟ್ ಬರ್ತೈತಿ ಹೇಳ. ಕಡ್ಲಿ ಗಿಡ ತಿನ್ನೋಣ ಬನ್ನಿ ರಸಗುಲ್ಲ
ಏನೇನ್ ಮಿಕ್ಸ್ ಮಾಡತ್ತಿರೋ ಗೊತ್ತಿರೋ ಮರ.
ರಸಗುಲ್ಲ. ತಿನ್ರಿ ಮ್ಯಾಗಿ, ತಿನ್ನ ತಿನ್ನ ಮ್ಯಾಗಿ.
ಬಿಳಿಸಿಲೇ
ಯಪ್ಪ ದೇವ್ರೇ ಪರಮಾತ್ಮ, ಕಷ್ಟಪಟ್ಟು ಊರಿಂದ ಇಲ್ಲಿ ಮಠ ಬಂದ್ ಮಾಡ್ಕೊಂಡ್ ತಿರ್ಬೇಕಂತ ಬಂದು ಇಲ್ಲಿ ಬಂದ್ ಬುಡಕ್ ನಾವು ಒಳ್ಯಾಗ ಉಳಿದ್ರಿ ಏನ್ ಮಾಡು ನಾವು?
ಇದ ಕೆಲ್ಸ ಅಲ್ಲಿ ಲಿಪ್ಪ ನಿಂದ ಬರ್ರಿ. ಇವನ್ನ ಬಡಿಯವನ್ ಇವನ್ನ.
ಯಾವ್ದು ನನ್ನ ಬಿಡ್ರಿ.
ಅವ್ನ್ ಬಿಡಿನು ಬಿಡಿ ಬರ್ತಾರೆ ಬಿಡು, ಸಾಕ್ ಮುಚ್ಚಿ ಬಿಡು ನನ್ನ ಅದನ್ನ.
ಬಾಳ ಅಂದ್ರ ಬಾಳ ಕೆಟ್ಟ ಹೊಗಿ ಬರಾಕತೈತ್ರಿ. ಒಲಿ ಆರ್ಡರ್ ಮಾಡಿದ್ದೆ ಅಲ್ರಿ, ಅದ್ ಲಘು ಬಂದಿಲ್ರಿ ಅದ, ಅದ್ರ ಸಲುವಾಗಿ ನಾವು ಬಂದ್ ಬಿಟ್ಟೇವ್ರಿ.
ಏ ಒಲಿ ಬಾ ಹಚ್ಚ ಬರ್ರಿ ಎಲ್ಲ.
ಗ್ಯಾಸ್ ಒಂದ್ ಇರ್ಬೇಕಿತ್ರಿ, ಚಲೋ ಆಕಿತ್ರಿ.
ಯಪ್ಪ ನಿನಗ ಅಲ್ಲ ಅಲ್ಲ ಎಲ್ಲ ನಿನಗ ಆರಾಮಿದ್ದ ಬೇಕಂದ್ರ ಸುಮ್ಮ ಮನ್ಯಾಗ ಮಾಡ್ಕೊಂಡ್ ಉಂಡ್ ಬಿಡ್ಬೇಕಲ್ಲ.
ಏ ಅಲ್ಲಿ ಅದು ಚಲೋ
ಅಲ್ಲ, ಕಷ್ಟ ಪಡ್ಬೇಕಂದ್ರೆ ಹೆಂಗಾರು ಮಾಡ್ಕೊಂಡ್ ತಿನ್ಬೇಕು. ಅಲ್ಲಿ ಚಿಕನ್ ನೆಲಕ್ಕೆ ಹೋಗೋದ್ ಬಿಟ್ರ ತಿನ್ನೋನು ಬೇಡ ನಾವು.
ಇಲ್ಲ.
ಸ್ವಚ್ಛ ತೊಳಿ ಓ ಮರ, ಸ್ವಚ್ಛ ತೊಳಿ. ಈಗ ಬರೀ ಹೊಳ್ಳ ಮಳ ಹೊಳ್ಳ ಮಳ ಕಟ್ ಮಾಡಿದ ಪೀಸ ತಂದು ತಿನ್ನೋದಾಗೈತ್ರಿ. ನೆಕ್ಸ್ಟ್ ವಿಡಿಯೋದಾಗ ಮಾಡಿದ್ರಿ ಎಂತ ಮಾಡ್ತೀವಿ ಚಿಕನ್ ಟಿಕ್ಕ ಮಾಡ್ತೀವ್ರಿ.
ತಿಕ್ಕ ಏನ ತಿಕ್ಕ
ತಿಕ್ಕ ಏನ ತಿಕ್ಕ ಬ್ಯಾಡ ಬಿಡು ಬಿಡು.
ಟಿಕ್ಕ ಏನು ಚಿಕನ್ ಟಿಕ್ಕ ಮಾಡೋಣ್ರಿ. ಮಸ್ತ್ ಇಡೀ ಕೋಳಿ ತಂದ ಕಾರ್ ಸುಟ್ಕೊಂಡ ಹಾಕ್ಬೇಕು ನಾ. ಅಷ್ಟ ಹಾಕ್ ಮಾಡ.
ಚಿಕನ್ ಹಾಕಾಕತ್ತಾನ ನೋಡ್ರಿ ನೀವು.
ಉಣ್ಣಾಕ್ ಪ್ಲೇಟ್ ಅದಾವ ಇಲ್ವ?
ಅದಾವ ಅದಾವ.
ಮತ್ತೆ
ಮುಂದ್ ಬಾ ಮುಂದ್ ಬಾ.
ಎಲ್ಲ ರೆಡಿ ಆಗತ್ ನೋಡ್ರಿ ಚಿಕನ್ ಮತ್ ಮ್ಯಾಗಿ. ಇದ್ ನೋಡ್ರಿ ನಮ್ಮ ಒಳಗ ಹೆಂಗ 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 Chicken Maggi chicken Maggi chicken Maggi 50 ರೂಪಾಯಿ ಪ್ಲೇಟ್.
ಅನ್ನಾರ 40 ರೂಪಾಯಿ ಹಾಕ್ ಆರ್ಡ್ರ್ ಕೊಡ್ರಿ.
ಕ್ವಾರ್ಟರ್ ರೀ.
ಎಸ್ ರೀ. ಓಹೋ
ಚಿಕನ್ ಬೇಕೇನ್ರಿ?
ಏ ಹಾಕ್ರಿ ಮತ್ತ. ಚಿಕನ್ ಇಲ್ಲ ಅಂದ್ರೆ ಅದು ಟೇಸ್ಟ್ ಅಲ್ರಿ. ಶಾಕ್ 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 ರೀ ಶಾಕ್ ರೀ.
ತಗೋರಿ ನಿಮ್ಗ.
ನಂಗೆ ಹಾಪ್ ಕೊಡ್ರಿ.
ಹಾಪ್ ಬೇಕೇನ್ರಿ?
ಹಾ ರೀ.
ದೊಡ್ಡದೈತ್ರಿ ಇವ್ರದ್ದು ಮನಸ್ಸ್ರಿ.
ಚಲೋ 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 ಐತ್ರಿ ಅವ್ರು.
ಏ
ನೋಡ್ತೀರಿ ನೋಡ್ರಿ ಇಲ್ಲಿ ಮಸ್ತ್ ಐತಿ ನೋಡ್ರಿ. ಅವ್ನು ಆಡಾಕ ಕಡ್ಲಿ ಗಿಡ.
ನೋಡ್ರಿ ಹಾಪ್ ನೋಡ್ರಿ ಇದ ತಗೋರಿ.
ಅದು ಸೇಮ್ ಐತ್ರಿ ಕ್ವಾರ್ಟರ್ ಹಾಫ್.
ಅಲ್ಲಿ ಅವಂಗ 4 ಪೀಸ್ ಹಾಕಿದ್, ನಂಗೆ 3 ಹಾಕಿದಲ್ಲ
ಅವ ಚಿಕನ್ ತಂದಾನು ಮರ.
ಹಂಗನು.
ಹಾ, ಅವಂದ ದೊಡ್ಡದಾಯ್ತದ.
ನನ್ ಗಾಡಿ ಐತೆ ಅಂತ ಚಿಕನ್ ತೊಗೊಂಬಂದಾನ, ಅವು ಬಂದಾನ.
ಇದು ತಗೋರಿ ನಿಮ್ಗ ಹಾಪ್ ರೀ ಅದ.
ಹಾಪೇನಪ್ಪ ಫುಲ್ ಭಾಳ ಹಾಕಿ ಬಿಡಪ್ಪ.
ಈಗ ನಾ ನೋಡ್ರಿ ನಂದು ಪ್ಲೇಟ್ ನೋಡ್ರಿ, ನನ್ನ ಪ್ಲೇಟ್ ನೋಡ್ರಿ.
ಹಡ್ಬು ಇದನ್ನ ಯಾಕೆ ಇಟ್ಕೊಂಡಿನಿ? ನೋಡಿ ಇವ ಹಡ್ಬು ಇವ. ಅಟ್ಟ ಹಾಕೋಯಪ್ಪ.
ಏನು ಎಲ್ಲಾರು ಕ್ವಾರ್ಟರ್
ತೋಲೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಡ್ಲಿ.
ಕ್ವಾರ್ಟರ್
ನಾ ಕ್ವಾರ್ಟರ್ ಅಂತ ನೋಡ.
ನೋಡಿದ್ದೆ, ಸಪ್ರೇಟ್ ಹಾಕೊಳತ್ತ ನೋಡು.
ಹೆಂಗತ್ತಪ್ಪ ಟೇಸ್ಟ್? ಟೇಸ್ಟ್ ಟೇಸ್ಟ್ ಅಕ್ಕ ಅವನ.
ಅಂಗಡಿಯಾಗ ಬಿರಿಯಾನಿ ತಿಂದು ಟೇಸ್ಟ್ ಆಕತ್ ಗೊತ್ತಿಲ್ಲ. ಇದಂಕರು ಜಬರ್ದಸ್ತ್ ಆಗದ.
ಸುಟ್ಟು ಹೋಗೈತಿ ನೋಡಿಲ್ಲ, ಕರ್ರಾಗ ಆಗೈತಿ.
ಇಲ್ಲೇ ಹೋಗೋದು ಹೋಗೋಣ ಹಂಗಾರ.
ಹಾ, ಮನ್ಯಾಗ ಹೇಳಿ ತಂದಿರ್ತೀವಲ್ಲ.
ಫ್ರೆಂಡ್ಸ್ ನೋಡ್ರಿ ಇಷ್ಟ ಗಿರ್ವಿ ಉಳ್ದೈತ್ರಿ. ಅದ ನಾಯಿ ಗಿಡ ಹಾಕತ್ತೇನ ಬಾ ತಿಂತೈತಿಲ್ಲ ಯಾರಿಗೆ ಗೊತ್ತದ. ಡಲ್ಯ ಪಲ್ಯ ಇಲ್ರಿ ಅದ್ರಾಗ, ಗಿರ್ವಿ ಅಟ್ಟ ಐತೆ ಅದ್ರಾಗ.
ಈಗ ಹಾಕದಕ್ಕೆ
ಇಲ್ಲಿ ಎಲ್ಲ ಬೈತಡಿ. ಈಗ ಬ್ಯಾಡ ಫ್ರೆಂಡ್ಸ್ ವಿಡಿಯೋ ಹೆಂಗ್ ಆಗೈತೆ ಅಂತ ಹೇಳಿ ಪಟ ಪಟ ಕಮೆಂಟ್ ಮಾಡ್ರಿ.
ಅಷ್ಟ ಸ ನೀರು ಹಾಕಿ.
ಮತ್ತೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಾಕತ್ತೇವ್ರಿ. ಸೊ
ಅಯ್ಯಪ್ಪ, ಯಾಕೆ ಇಂಗ್ಲೀಷ್ನಾಗ ಮಾತಾಡ್ತಿ? ನಮಗೆ ಮಾತಾಡ ನೋಡ್ರಿಪ್ಪ. ಈಗ ಇಲ್ಲೇ ವಿಡಿಯೋ ಮುಗ್ಸಾಕತ್ತೇವಿ, ಮುಂಡಿವಿ. ಮತ್ತೆ ಏನು ಮಾಡೋಣ ನಾವು? ಅಲ್ಲಿ ಹೊಳ ಮಳ ಹೊಳ ಮಳ ಕಟ್ ಮಾಡಿ ಚಿಕನ್ ತಂದು ತಿಂದು ತಿಂದು ಬ್ಯಾಸ್ರ ಆಗಿಲ್ಲ ನಿನಗ. ಮುಂದಿನ ಸಲಪ್ಪ ನೀ ಏನ್ರ ಚಲೋ ಮಾತೇನಂದ್ರೆ ಅಟ್ಟ ಬರ್ತೇನೆ.
ಏ ಚಲೋ ಮಾಡೋಣ, ಅವ್ರು ಕಮೆಂಟ್ ಮಾಡ್ಲಿ ಯಾವ ಥರ ಅಡ್ಗೆ ಮಾಡ್ಬೇಕಂತ ಹೇಳಿ, ಆ ಥರ ಮಾಡೋಣಂತ. ಏನ್ ಮಾಡೋಣ?
ಸುಮ್ಮನ ಒಂದು
ಅಲ್ಲ ನಾನು ಕೇಳಿ, ಏಯ್ ಕೇಳಿ ಏನು ಮಾಡೋಣ ಅಂದ್ರೆ ಇಡೋ ಕೋಳಿ ತಗೊಂಡ, ಇಡೋ ಕೋಳಿ ತೊಗೊಂಡು ಅದನ್ನೆಲ್ಲ ಸ್ವಚ್ಛ ಮಾಡೋಣ.
ಹಾ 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 ಇದೇ ಕೋಳಿ. ಹಾ ಹಾ
ಬುಡ್ಕಿಂದ ಮ್ಯಾಲ ಮಟ್ಟ ಕಟ್ಟಿಗೆ ಹಾಕೋಣ.
ಹಾ ಹಾಕೊಂಡ್.
ಕಟ್ಟಿಗೆ ಹಾಕ್ಯಾರ ಮ್ಯಾಲ ಪೇಪರ್ ಸುಟ್ಟ
ಹಾ
ಯಾವ ಪೇಪರ್?
ಲಾಕ್ ಸುಟ್ಟ.
ಯಾವ ಪೇಪರ್?
ನ್ಯೂಸ್ ಪೇಪರ್
ನೀವು ಗೋಲ್ಡನ್ ಪೇಪರ್.
ಸುತ್ತ
ಗೋಲ್ಡನ್ ಪೇಪರ್ ಸುತ್ತಿ ಆಮೇಲೆ ಪರೋಟ ತಗೊಂಬರೋಣ.
ಪರೋಟ ತಂದು ಅವ್ರು ಮಾಡೋಣ. ಎಲ್ಲ ಅವ್ರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗ್ಬೇಕಪ್ಪ, ಹೌದಿಲ್ಲ?
ಮಸ್ತ್. ಹಾ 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 ಹಾ, ಹೌದು ಹೌದು ರೀ.
ಅವ್ರ ಸಂಬಂಧ ಅಲ್ಲ ನಾವು ಮಾಡತ್ತಿದ್ದೆ.
Thanks ರೀ ಅಣ್ಣಾರ. ಅಭಿಮಾನಿ, ನಿಮ್ಮ ಅಭಿಮಾನಿ ರೀ ಅಣ್ಣಾರ.
ಹೋಗುಮ್ ಚಾ ಕುಡ್ಸ್ಕೊಂತ್ರಿ.
ಹಾಂ, ಆಯ್ತು ರೀ ಅಣ್ಣ, ಕುಡ್ಸೋಣ್ರಿ ಅಣ್ಣಾರ. ಸೊ ವಿಡಿಯೋ ಇಲ್ಲಿಗ ಎಂಡ್ ಮಾಡಾಕತ್ತೇವ್ರಿ. ಎಲ್ಲಾರು ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿರ್ಬೋದ. ಸೊ ಸಿಗೋಣಂತ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿ ಮಟ ಸ್ಟೇ ಟ್ಯೂನ್ ಆಗ್ರಿ. ಪಟ ಪಟ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ. ಹೋಗೋಣ್ರಿ.
ವಿಡಿಯೋ ನೋಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ.
ಹಾಂ.
ಏನು ತಗೋರಿ.